ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಬ್ರೆಡ್ಡಿಂದ ಜಾಮೂನ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೋಡಿ, ನಾನು ಬಂದು ತಗೊಂಡಿದ್ದೀನಿ ಬ್ರೆಡ್ಡು. ಅದನ್ನು ತಗೊಂಡು ಸೈಡಲ್ಲಿ ಎಡ್ಜಲ್ಲಿರೋದೆಲ್ಲ ಎಲ್ಲ ಹಳದಿ ಕಲರ್ ಇರುತ್ತಲ್ಲ, ಸೊ ಅದನ್ನೆಲ್ಲ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡು ಒಂದು ಮಿಕ್ಸಿ ಬೌಲ್ಗೆ ಹಾಕೊತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಒಂದು ಜಾರ್ ತಗೊಂಡಿದ್ದೀನಿ. ಜಾರ್ ತಗೊಂಡು ಈ ಥರ ತುಂಡು ತುಂಡಾಗಿ ಕಟ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತ ಇದ್ದೀನಿ. ಉಳ್ದಿ ಬಂದು ಪೀಸ್ ಉಳ್ದಿತ್ತಲ್ಲ, ಸೊ ಅದನ್ನು ಅಷ್ಟೇ ಇದೇ ರೀತಿಯೇ ಇದೇ ರೀತಿಯೇ ಕಟ್ ಮಾಡ್ಕೊತೀನಿ. ನೋಡಿ, ಎಲ್ಲನೂ ಈ ರೀತಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಪೌಡ್ರು ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿ ಪೌಡ್ರಾಗಿದೆ. ಇದನ್ನು ಒಂದು ಬೌಲಿಗೆ ಸೇರಿಸ್ಕೊತ ಇದ್ದೀನಿ. ಬೌಲಿಗೆ ಸೇರಿಸ್ಕೊಂಡು ಒಂದು ಕಾಲು ಕಪ್ಪಷ್ಟು ಹಾಲು ಪೌಡ್ರು ತಗೊಂಡಿದ್ದೀನಿ. ಹಾಲು ಪೌಡ್ರನ್ನು ಸೇರಿಸ್ಕೊತ ಇದ್ದೀನಿ. ಬ್ರೆಡ್ಡಿಗೆ ಇದು ಇದಕ್ಕೆ ನೀರು ಇದು ಸೇರಿಸ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ಹಾಲು ಸೇರಿಸ್ಕೊಳ್ಳಿ. ಹಾಲು ತಗೊಂಡಿದ್ದೀನಿ ನಾನು. ಸ್ವಲ್ಪ ಫಸ್ಟು ಇದು ಎರಡೂ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ಕೊತೀನಿ. ಹಾಲು ಸೇರಿಸ್ಕೊಂಡು ಉಂಡೆ ಮಾಡ್ಕೊತೀನಿ. ಹಾಲಿಲ್ಲ ಅಂದರೆ ಪರವಾಗಿಲ್ಲ, ಬಿಸಿ ನೀರು ಸೇರಿಸ್ಕೊಳ್ಳಿ. ಒಂದೇ ಸಲ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಉಂಡೆ ಮಾಡ್ಕೊಳ್ಳಿ. ಹಿಟ್ಟು ಸ್ವಲ್ಪ ಗಟ್ಟಿ, ತುಂಬ ಗಟ್ಟಿಯಾಗಿ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಜಾಮೂನು ಸ್ವಲ್ಪ ಸ್ವಲ್ಪ ಸಾಫ್ಟಾಗಿ ಇರಬೇಕು ಅನ್ನೋ ಕಾರಣಕ್ಕೆ. ನೋಡಿ, ಈ ಥರ ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವಾಗೂ ಬೇಡ, ಮೀಡಿಯಮ್ ಸೈಜಲ್ಲಿ ಈ ಥರ ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇದನ್ನು ಒಂದು ಚೆನ್ನಾಗಿ ಮ್ಯಾಟ್ ಮೇಲೆ ಹಾಕಿ ಉಂಡೆ ಚೆನ್ನಾಗಿ ಉಂಡೆ ಇದು ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ನಿಮಗೆ ಯಾವ ರೀತಿ ಬಾಲ್ಸ್ ಬೇಕೋ ನೋಡಿ. ನೋಡಿ, ಒಂದು ಮ್ಯಾಟ್ ಮೇಲೆ ಹಾಕೊಂಡು ನಾನು ಚೆನ್ನಾಗಿ ನಾದ್ಕೊತ ಇದ್ದೀನಿ. ಹಿಟ್ಟು ನಾದೋದ್ರಿಂದ ಜಾಮೂನು ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಒಂದು ಮ್ಯಾಟ್ ಇಲ್ಲ ಅಂದರೆ ಪರವಾಗಿಲ್ಲ, ಶೆಲ್ಫ್ ಕಲ್ ಮೇಲೆ, ಕಿಚನ್ ಕಲ್ ಮೇಲೇ ನಾದ್ಕೊಳ್ಳಿ. ನೋಡಿ, ಈ ರೀತಿ ನಾನು ಉಂಡೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಉಂಡೆ ಎಷ್ಟೆಷ್ಟಪ್ಪ ಉಂಡೆ ಬೇಕು ನೋಡಿ, ಅಷ್ಟಿಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ. ಈಗ ನಾನು ಒಂದು ಪ್ಲೇಟ್ಗೆ ತುಪ್ಪ ಹಚ್ಕೊಂಡಿದ್ದೀನಿ ಸ್ವಲ್ಪ ಕೈಗೂ ಮತ್ತು ಇದಕ್ಕೆ ಪ್ಲೇಟ್ಗೆ. ನಿಮಗೆ ಎಷ್ಟೆಷ್ಟಪ್ಪ ಉಂಡೆ ಬೇಕೋ ನೋಡಿ, ಅಷ್ಟಪ್ಪ ಉಂಡೆ ಮಾಡ್ಕೊಳ್ಳಿ. ಎಲ್ಲ ಉಂಡೆನೂ ಇದೇ ರೀತಿ ಮಾಡ್ಕೊತೀನಿ. ಈಗ ಸಕ್ಕರೆ ಪಾಕಕ್ಕೆ ಸಕ್ಕರೆ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಕಪ್ಪು ನೀರು ಹಾಕಿದ್ದೀನಿ, ಒಂದು ಕಪ್ಪು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ ಇದು. ಸೊ ನೋಡಿ, ಇವಾಗ ಕುದೀತೈತೆ, ಪಾಕ ರೆಡಿಯಾಗಿದೆ. ಈಗ ಪಕ್ಕದಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಸೇರಿಸ್ಕೊತೀನಿ.
ನೋಡಿ, ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಪಾಕ ರೆಡಿ ಆಯಿತು. ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಿ. ಪಾಕ ತಣ್ಣಗೆ ಬಿಡೋಕೆ ಹೋಗಬೇಡಿ. ಇವಾಗ ನಾನು ತಗೊಂಡಿರೋ ಬಾಲ್ಸ್ ಎಲ್ಲ ರೆಡಿ ಮಾಡ್ಕೊಂಡಿರೋ ಜಾಮೂನ್ ಉಂಡೆನ ಇದಕ್ಕೆ ಹಾಕೊತ ಇದ್ದೀನಿ. ಇದನ್ನು ಹಾಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ಸಿಮ್ಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೆಲ್ಲ ಬೇಡ. ಸಿಮ್ಮಲ್ಲೇ ಬೇಯಿಸ್ಕೊಬೇಕು. ಯಾಕೆಂದರೆ ಮೇಲ್ಗಡೆ ಬೆಂದಿರೋ ಥರ ಇರುತ್ತೆ, ಒಳಗಡೆ ಬೆಂದಿಲ್ಲ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡ್ರೆ. ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳೋದ್ರಿಂದ ನೋಡಿ ಇದಾಗಿದೆ. ಸಿಂಪಲ್ ರೆಸಿಪಿ, ಒಂದು ಸಲ ಟ್ರೈ ಮಾಡಿ.